Hi hello friends, welcome to ಮನಸ್ಸಿನ ಪಿಸುಮಾತು. ನಿಮ್ಮಲ್ಲಿ ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನು ಅಂದರೆ, ಯಾರಿಗಾದರೂ ಲವ್ ಪ್ರಾಬ್ಲಮ್, ಫ್ರೆಂಡ್ಶಿಪ್ಪಲ್ಲಿ ಮೋಸ, ಹಾಗೆ ಹಲವಾರು ಪ್ರಾಬ್ಲಮ್ಸ್ನ ಎದುರಿಸ್ತಾ ಇರ್ತೀರಾ. ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೆ, ಅದನ್ನು ಹೊರಗೂ ಹಾಕೋಕ್ಕಾಗದೆ, ಮನಸ್ಸಲ್ಲೂ ಇಟ್ಕೊಳ್ಳೋಕ್ಕಾಗದೆ ತುಂಬ ನೋವನ್ನು ಅನುಭವಿಸ್ತಾ ಇರ್ತೀರಾ. ಅದರಿಂದ ಎಲ್ಲದರಿಂದನೂ ಹೊರಗಡೆ ಬರಬೇಕು ಅಂದರೆ ನೀವು ನನಗೆ ಡಿ ಎಮ್ ಮಾಡಿ, ನಿಮಗೆ ಸೊಲ್ಯೂಷನ್ಸ್ನ ಕೊಡ್ತೀನಿ. ನನ್ನ insta I D Aishu Devadiga nine three six three ಅಂತ ಇದೆ. ಇದಕ್ಕೆ ಫಾಲೋ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಸ್ಗಳನ್ನು ಡಿ ಎಮ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಇದರಿಂದ ಎಷ್ಟೋ ಜನರ ನೋವನ್ನು ಹೊರಗಡೆ ತಂದು ಅವರು ಮುಖದಲ್ಲಿ ನಗುನ ನೋಡಬೇಕು ಅನ್ನೋದು ನನ್ನ ಆಸೆ. ಇದೊಂದು ಒಳ್ಳೆ ಕಾರ್ಯಕ್ಕೆ ನೀವೆಲ್ಲರೂ ನನಗೆ ಸಪೋರ್ಟಿವ್ ಆಗಿ ನಿಲ್ತೀರಾ ಅಂತ ನಾನು ನಂಬಿದ್ದೀನಿ. ಹಾಗೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ, ನೋವುಗಳಿದ್ದರೂ ಕೂಡ ನನ್ನ ಹತ್ರ ಹೇಳ್ಕೊಳ್ಳಿ. ಎಷ್ಟೇ ಜನ ಅವರ ಪ್ರಾಬ್ಲಮ್ಸ್ಗಳನ್ನು ಹೇಳ್ಕೊಂಡಿದ್ದಾರೆ, ಅವರಿಗೆ ಸೊಲ್ಯೂಷನ್ಸ್ ಕೂಡ ನಾನು ಕೊಟ್ಟಿದ್ದೀನಿ. ಅವ್ರ ಲೈಫಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ನೀವು ಕೂಡ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ನಿಮ್ಮ ಪ್ರಾಬ್ಲಮ್ಸ್ಗಳನ್ನ ನನ್ನ ಹತ್ರ ಹೇಳ್ಕೊಳ್ಳಿ. ನಾನು ಅದಕ್ಕೆ ಸೊಲ್ಯೂಷನ್ಸ್ನ ನಾನು ಕೊಡ್ತೀನಿ. ಹಾಗೆ ನಿಮ್ಮ ಮುಖದಲ್ಲೂ ಒಂದು ನಗುನ ನೋಡಲಿಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರಿಗೂ ಎಲ್ಲರಿಗೂ ಕೇಳ್ಕೊಳ್ತಿದ್ದೀನಿ, ನನಗೆ ಸಪೋರ್ಟ್ ಮಾಡಿ. Thank you.